ಸ್ನೇಹಿತರೆ, ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಸ್ವಾಗತ. ಬಟ್ಟೆಗಳಿಗೆ ಹೊಳಪು ತರುವಂತೆ ತೊಳೆಯಲು ಅಡಿಗೆಮನೆಯಲ್ಲಿ ಸಾಮಾನ್ಯವಾಗಿ ಬಳಸುವ ಪದಾರ್ಥ ಯಾವುದು? ಎ ಮೆಣಸಿನ ಪುಡಿ, ಬಿ ಪೌಡರ್, ಸಿ ಸೋಪು. ಉತ್ತರ ಆಪ್ಷನ್ ಸಿ ಸೋಪು. ರುಚಿಕರವಾದ ಬಿಸಿ ತಿಂಡಿಗೆ ಹೆಸರಾಗಿರುವ ದಕ್ಷಿಣ ಭಾರತದ ಆಹಾರ ಯಾವುದು? ಎ ರೋಟಿ ಕರಿ, ಬಿ ಬಿಸಿಬೇಳೆ ಬಾತ್, ಸಿ ಬರ್ಗರ್. ಉತ್ತರ ಆಪ್ಷನ್ ಬಿ ಬಿಸಿಬೇಳೆ ಬಾತ್. ಬಾಯಿಗೆ ರುಚಿ ತರಲು ಉಪಯೋಗಿಸುವ ಅಡಿಕೆಪಾಕ ಯಾವುದು? ಎ ಏಲಕ್ಕಿ, ಬಿ ಜೀರಿಗೆ, ಬೆಲ್ಲ, ಸಿ ಮಣ್ಣು. ಉತ್ತರ ಆಪ್ಷನ್ ಬಿ ಜೀರಿಗೆ, ಬೆಲ್ಲ. ಅಡಿಗೆಮನೆ ಶುದ್ಧವಾಗಿ ಇಡಬೇಕಾದ ಪ್ರಮುಖ ಕಾರಣ ಯಾವುದು? ಎ ಅತಿಥಿ ಬರಬಹುದು, ಬಿ ಒಳ್ಳೆಯ ವಾಸನೆ ಬೇಕು, ಸಿ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಉತ್ತರ ಆಪ್ಷನ್ ಸಿ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಆಹಾರ ಬೇಯಿಸಲು ಸಹಾಯ ಮಾಡುವ ಸಾಧನ ಯಾವುದು? A mixie, B cooker, C washing machine. ಉತ್ತರ ಆಪ್ಷನ್ ಬಿ ಕುಕ್ಕರ್. ಸಕ್ಕರೆ ತಿನ್ನದವನು ಯಾರು? ಎ ಉಪ್ಪಿನಕಾಯಿ, ಬಿ ಕಾಫಿ, ಸಿ ಚಹಾ. ಉತ್ತರ ಆಪ್ಷನ್ ಎ ಉಪ್ಪಿನಕಾಯಿ. ಚಪಾತಿ ಹಿಟ್ಟಿಗೆ ಯಾವಾಗ ಹೆಚ್ಚು ಕೋಪ ಬರುತ್ತದೆ? ಎ ಬೆಲ್ಲ ಹಾಕಿದಾಗ, ಬಿ ಒತ್ತಿ ಒತ್ತಿ ಹದ ಮಾಡುವಾಗ, ಸಿ ಹೆಚ್ಚು ಉಪ್ಪು ಹಾಕಿದಾಗ. ಉತ್ತರ ಆಪ್ಷನ್ ಬಿ ಒತ್ತಿ ಒತ್ತಿ ಹದ ಮಾಡುವಾಗ. ಅಡುಗೆ ಮನೆಯಲ್ಲಿ ಯಾವ ವಸ್ತು ಗಾಳಿಗೆ ಹಾರುವ ಸ್ವಭಾವ ಹೊಂದಿದೆ? ಎ ಹಿಟ್ಟು, ಬಿ ಎಣ್ಣೆ, ಸಿ ಅಕ್ಕಿ. ಉತ್ತರ ಆಪ್ಷನ್ ಎ ಹಿಟ್ಟು. ಯಾವ ಪಾತ್ರೆ ಯಾವಾಗಲೂ ಬಾಯಿಯನ್ನು ಮುಚ್ಚಿಕೊಂಡಿರುತ್ತದೆ? ಎ ಡಬ್ಬ, ಬಿ ತವಾ, ಸಿ ತಟ್ಟೆ. ಉತ್ತರ ಆಪ್ಷನ್ ಎ ಡಬ್ಬ.